ಹೋ ಅಜ್ಜಿ, ಈ ಹಸಿರು ಪ್ರದೇಶದಾಗ ಎಂತ ಮಾಡ್ತಿದ್ರಿ?
ನಿಂಗಿದು ಹಸಿರು ಪ್ರದೇಶ ಮಗ, ಆದ್ರೆ ನಂಗೆ ಗೊತ್ತಿತ್ತಲ್ಲ, ಇದು ನಾನೆಲ್ಲ ನಂಗೆ ಗೊತ್ತಿಪ್ಪದೆಲ್ಲ ಹೇಳುವ ಅಂದೇಳಿ ಮಾಡ್ಕೊಂಡದ್ದು ಒಂದು ಜಾಗ.
ಹೌದಾ? ಹಂಗಾರೆ ಯಾವ ಜಾಗ ಹೇಳ್ತೀರಾ ಅಜ್ಜಿ ಸ್ವಲ್ಪ?
ಹೇಳ್ತೆ ಹೇಳ್ತೆ, ನಂಗೆ ಸುಮಾರು ಜನ ಕೇಂದಿರ, ನೀವು ಇದೆಲ್ಲ cartoon ಗೀಟೂನ್ ಎಲ್ಲ ಎಂತೆಂತ ಮಾಡ್ತೀರಲ್ದ, ಅದೆಲ್ಲ ಹೆಂಗೆ ಮಾಡ್ತೀರಿ ಅಂದ್ರೆ ಅಂತ ಇದ್ರು. ಅವ್ರಿಗೆಲ್ಲ ಒಂದು ಉತ್ತರ ಕೊಡ್ಕಲ್ದ ಮಗ, ಹಾಗೆ ಸುಮ್ಮನೆ ನಾವೇ ಮಾಡ್ಕೊಂಡು ಹೊರತ್ತ, ಅವ್ರಿಗೂ ಎಲ್ಲ ಉತ್ತರ ಕೊಟ್ಟರೆ ಅವರು ಎಲ್ಲ ಖುಷಿ ಆತ್ರಲ್ಲ. ಅದಕ್ಕೆ ನಾ ಇವತ್ತು ಈ ಹಸಿರು ಜಾಗದಂಗೆ ಒಂದು ರೆಕಾರ್ಡಿಂಗ್ ಮಾಡಿ ತೋರಿಸುವ, ಒಂದು ಸಣ್ಣ ಮಟ್ಟಿಗೆ ತೋರಿಸುವ ಅಂತೇಳಿ ಎನಿಸಿದೆ. ಅದಕ್ಕೆ ಇಲ್ಲಿ ಬಂದಿದೆ ಕಾಣ್. ನೀನು ಈಚೆ ಬಾ, ನಾವು ತೋರಿಸುವ, ಇಬ್ರು ಒಟ್ಟಿ ತೋರಿಸುವ ಅಕ್ಕ.
ಓ ಹಂಗ ಅಜ್ಜಿ, ಆಯ್ತಾಯ್ತಾಯ್ತು. ನೀವೆಲ್ಲ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಅಕ್ಕ. ಅವೆಲ್ಲ ಕಲೀಲಿ. ಕಲ್ತು ಕಲ್ತು ನಿಮ್ಮಂಗೆಲ್ಲ ವಿಡಿಯೋ ಮಾಡ್ಕಲ್ದ.
ಹೌದು ಮಗ, ಎಲ್ಲರೂ ಮಾಡ್ಕ, ಅವ್ರವ್ರಿಗೆ ಎಂತೆಂತ ಗೊತ್ತಿತ್ತು ಎಲ್ಲ ಮಾಡ್ಕ. ನಾ ಸುಮ್ಮನೆ ಒಂದು ಪ್ರಯತ್ನ ಪಡ್ತಿದ್ದೆ ಅಂತಾರ ಅತ್ತ ಕಾಂಬ ಅಂದೇಳಿ.
ಯಾಕಾತಿಲ್ಲ ಅಜ್ಜಿ, ಆತು ಬಿಡಿ, ನಿಧಾನ ಆಗ್ತಲ್ಲ. ನಮ್ಮಂತರಿಗೆಲ್ಲ ಕಾಲ ನಿಧಾನವೇ ಅಲ್ದ.
ಎಂತದ ಮಗ, ಈ ಅಜ್ಜಿ ಸಾತ್ ಯಾರು ಕೊಟ್ರ ಗೊತ್ತಿಲ್ಲ. ಕಾಂಬ ಕಾಂಬ, ನನ್ನ ಪ್ರಯತ್ನ ನಾ ಮಾಡ್ತಾ ಇದ್ದೆ. ಈಗ ಬಾ, ತಡ ಆಯ್ತು, ಫಸ್ಟ್ ಅವ್ರಿಗೆಲ್ಲ ಹೇಳಿಕೊಡುವಕ್ಕ ನಾ ಹೆಂಗೆ ವಿಡಿಯೋ ಮಾಡ್ತೆ ಅಂದೇಳಿ.
ಆಯ್ತು.
ನೀವು ಫಸ್ಟು ಇಲ್ಲಿ ಟ್ವಿನ್ ಕ್ರಾಫ್ಟ್ ಅಪ್ಲಿಕೇಶನ್ನ ಇಲ್ಲ ಅಂತ ಹೇಳಿದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ ಪ್ಲೇಸ್ಟೋರಲ್ಲಿ. ಇಲ್ಲಾಂದರೆ ಡೌನ್ಲೋಡ್ ಆಗಿದ್ದರೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಲಾಗಿನ್ ಆಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲಾಗಿನ್ ಎಲ್ಲ ಆಗಿದ್ದಿದ್ದರೆ, ನಂದು ಆಗಿದೆ, ಅದಕ್ಕೆ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ಲಸ್ ಬಟನ್ನ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ ನೀವು ಪೋರ್ಟ್ರೇಟ್ ಅಂತ ಒಂದು ಸ್ಕ್ರೀನ್ ಇದೆ, ಅಲ್ಲಿ ನೀವು ಸೀನ್ನ ಕ್ರಿಯೇಟ್ ಮಾಡ್ಬೋದು. ಸೊ ಇಲ್ಲಿ ನಾನು ವೈಫೈ ಆನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಫಾಸ್ಟಾಗಿ ನಿಮಗೆ ಗೊತ್ತಾಗಲಿ ಅಂತ. ಇಲ್ಲಿ ಹಲವಾರು ಕ್ಯಾರೆಕ್ಟರ್ನ ಅವರೇ ಬಿಲ್ಡ್ ಮಾಡಿರ್ತಾರೆ. ಸೊ ನೀವು ಆ ಕ್ಯಾರೆಕ್ಟರ್ಗೆ ನಿಮ್ಮದೇ ಓನ್ ವಾಯ್ಸ್ ಕೊಡ್ಬೋದು ಅಥವಾ ನಿಮ್ಮದೇ ಓನ್ ಸೀನ್ಸನ್ನು ನೀವು ಹಾಕಿ ಆ ವಿಡಿಯೋನ ಕ್ರಿಯೇಟ್ ಮಾಡ್ಬೋದು. ಇದು ಈಸಿ ವೇ ಆಯಿತಾ. ಇಲ್ಲಿ ಯಾವುದೇ ನೀವು ಎಫರ್ಟ್ ಹಾಕೋ ಅವಶ್ಯಕತೆ ಇರೋದಿಲ್ಲ ಹೆಚ್ಚಾಗಿ. ನೀವು ಜಸ್ಟ್ ನಿಮ್ಮ ಸೀನ್ನ ನೀವು ಓನಾಗಿ ಕ್ರಿಯೇಟ್ ಮಾಡ್ಬೋದು, ನೀವೇ ವಾಯ್ಸ್ ಓವರ್ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಸರ್ಚ್ ಮಾಡಿಬಿಟ್ಟು ನಿಮ್ಗೆ ಯಾವುದಾದ್ರೂ ಇಲ್ಲಿ ನೋಡಿ ಲ್ಯಾಂಗ್ವೇಜ್ ಇದೆ. ಸೊ ಯಾವ ಲ್ಯಾಂಗ್ವೇಜಲ್ಲಿ ನಿಮಗೆ ಆಡಿಯೋ ಬೇಕೋ ಆ ಲ್ಯಾಂಗ್ವೇಜಲ್ಲಿ ಕೆಲವೊಂದು ಆಡಿಯೋಗಳು ನಿಮಗೆ
ಬನ್ನಿ, ನಿನ್ ಕಡೆ ಒಂದ್ ಕೆಲ್ಸ ಐತ.
ಏನ್ ಹೇಳ ಬೇಬಿ, ನಿನ್ ಸಲುವಾಗಿ ಏನ್ ಬೇಕಾದ?
ಸಿಗುತ್ತೆ. ಇದರಲ್ಲಿ ನನಗೆ ಕನ್ನಡ ಅಂತ ಕೊಟ್ಟಾಗ ಕೇವಲ ಒಂದು ಉತ್ತರ ಕರ್ನಾಟಕದ ಒಂದೇ ಒಂದು
ನನಗ ಒಂದ್ 100 ರೂಪಾಯಿ ಬೇಕಾಗಿತ್ತ.
100 ರೂಪಾಯಿ ಅದಕ್ಕೆ ಬೇಬಿ?
ವಿಡಿಯೋ ಸಿಕ್ತು, ಸಾರಿ ಆಡಿಯೋ ಸಿಕ್ತು.
ಮಾರ್ಕೆಟ್ ಒಳಗ ಹೊಸ ಲಿಪ್ಸ್ಟಿಕ್ ಬಂದೈತಿ, ಅದಕ್ಕ ಕೊಡ.
ಸೊ ಅದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ.
ಹಗ್ಗ ನನ್ ಚಡ್ಡಿಗೆ ತೂತು ಬಿದ್ದು 2 ವಾರ ಆತು, ಹೊಸ ಚಡ್ಡಿ ತೊಗೊಳ ರೊಕ್ಕಿಲ್ಲ, ನಿನಗೆ 100 ರೂಪಾಯಿ ಕೊಡ್ಲಿ?
ತೊಗೊಂಡ್ಬಿಟ್ಟು ನಿಮಗೆ ಎಕ್ಸಾಂಪಲಾಗಿ ತೋರಿಸ್ತಾ ಇದ್ದೀನಿ. ಸೊ ನೀವು ಇಲ್ಲಿ ಆಪ್ಷನ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ ಈ ಥರ. ಸೊ ಈ ಥರ ಟೈಪ್ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ವಿಡಿಯೋ ಕ್ರಿಯೇಟ್ ಆಗಿಬಿಡತ್ತೆ. ಸೊ ಇದನ್ನು ಎಕ್ಸ್ಪೋರ್ಟ್ ಅಂತ ನೀವು ಕೊಡಬೇಕು. ನೇಮ್ ಅದಕ್ಕೆ ಏನಾದ್ರು ಒಂದು ನೇಮ್ ಕೊಡಿ, ಹಾಗೆ ಎಕ್ಸ್ಪೋರ್ಟ್ ಅಂತ ಕೊಟ್ಬಿಟ್ರೆ ಅದು ವಿಡಿಯೋ ಕ್ರಿಯೇಟ್ ಆಗುತ್ತೆ. ಸೊ ನೋಡಿ, ಎಕ್ಸ್ಪೋರ್ಟಿಂಗ್ your movie ಅಂತಂದರೆ ವಿಡಿಯೋ ಕ್ರಿಯೇಟ್ ಆಗ್ತಾಯಿದೆ. ಇದು 100% ಆಗೋವರೆಗೂ ನೀವು ಬ್ಯಾಕ್ ಬರಬಾರ್ದು. ಸೊ 100% ಆದಮೇಲೆ ವಿಡಿಯೋ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ನೀವು ಅದನ್ನು ನಿಮ್ಮ ಗ್ಯಾಲ್ರಿಗೆ ಸೇವ್ ಮಾಡ್ಕೊಳ್ಬೋದು. ಸಣ್ಣ ಸಣ್ಣ ವೀಡಿಯೋಗಳಾದರೆ ಸ್ವಲ್ಪ ಬೇಗ ಬೇಗ ಆಗೋಗ್ಬಿಡುತ್ತೆ. ಸೊ ಇದು ಈಸಿ, ನೀವು ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ಸು ಅದು ಇದು ಏನು ಸೆಲೆಕ್ಟ್ ಮಾಡೋಷ್ಟಿರಲ್ಲ. ಅದಾದಮೇಲೆ ಇಲ್ಲಿ ನಿಮ್ಮ ಎಲ್ಲ ವೀಡಿಯೋಗಳು ಸೇವ್ ಆಗಿರುತ್ತೆ, ಸರಿನಾ? ಅದಾದಮೇಲೆ ಇದೇ ಥರ ಹಲವಾರು ನಿಮಗೆ ಸಿಕ್ಕುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಜಸ್ಟ್ ನಿಮ್ಗೆ ಇನ್ನೂ ಒಂದು ಗೊತ್ತಾಗಲಿಲ್ಲ ಆದರೆ ಅಂತ ಅಂದ್ಬಿಟ್ಟು ಒಂದು ಎಕ್ಸಾಂಪಲ್ ಮತ್ತೆ ನಾನು ತೋರಿಸ್ತಾ ಇರೋದು ನಿಮಗೆ.
ಹ್ಞೂ, ಬನ್ನಿ, ನಿನ್ಗಡೆ ಒಂದ್ ಕೆಲ್ಸ.
ನೋಡಿ, ಈ ಥರ ಹಲವಾರು ಸೀನ್ ಮಾಡೋದಕ್ಕೆ ನಿಮಗೆ ಇರುತ್ತೆ. ಹಾಗೆ ಬ್ಯಾಕ್ಗ್ರೌಂಡ್ ಬೇಕಾದರೂ ನೀವು ಇದರಲ್ಲಿ ಯೂಸ್ ಮಾಡ್ಕೊಳ್ಬೋದು. ಬ್ಯಾಕ್ಗ್ರೌಂಡ್ ಆಪ್ಷನ್ಸು ಕೊಟ್ಟಿದ್ದಾರೆ. ಈ ಬ್ಯಾಕ್ಗ್ರೌಂಡ್ ಯಾವುದು ಬೇಡ ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್ಪೋರ್ಟ್ ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ನಿಮಗೆ ನೀವು ಗೂಗಲಲ್ಲಿ ಡೌನ್ಲೋಡ್ ಮಾಡ್ಕೋಬೋದು cartoon ಇಮೇಜಸ್ ಅಥವಾ ಬ್ಯಾಕ್ಗ್ರೌಂಡ್ಸ್ ಅಥವಾ ಯಾವುದು ನಿಮ್ಮ ಸೀನಿಗೆ ತಕ್ಕಂತೆ. ಆವಾಗ ನಿಮಗೆ ಅದನ್ನೇ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೋಬೋದು ಆ ವಿಡಿಯೋಗೆ. ಸೊ ಆ ವಿಡಿಯೋ ತಕ್ಕಂಗೆ ನೀವು ಅದನ್ನು ಬಳಸ್ಕೊಳ್ಬೋದು. ಇಲ್ಲಿ ಲ್ಯಾಂಡ್ಸ್ಕೇಪಲ್ಲಿ ಯಾವ ಥರ ವಿಡಿಯೋ ಮಾಡೋದು ಅಂತ ಇಲ್ಲಿ ಹಲವಾರು ಕ್ಯಾರೆಕ್ಟರ್ಸ್ನ ಕೊಟ್ಟಿರ್ತಾರೆ. ಆ ಕ್ಯಾರೆಕ್ಟರ್ಸ್ನ ಯೂಸ್ ಮಾಡಿಕೊಂಡು ನೀವು ವಿಡಿಯೋ ಮಾಡ್ಬೋದು, ಅಥವಾ ನಿಮ್ಮದೇ ಓನ್ ಕ್ಯಾರೆಕ್ಟರ್ನು ಕೂಡ ಬಳಸ್ಬೋದು. ನೀವಿಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಕ್ರಿಯೇಟ್ ಕ್ಯಾರೆಕ್ಟರ್. ಸೊ ಇದಿಷ್ಟು ಆಪ್ಷನ್ಸ್ ಅವ್ರು ಕೊಟ್ಟಿರ್ತಾರೆ. ಇವರಿಗೆ ನೀವು ತಕ್ಕಂತೆ, ಇವಾಗ ಒಂದು ಹುಡುಗಿ ಚಿತ್ರ ತೊಗೊಂಡಿದ್ದೀನಿ ನಾನು, ಅದಕ್ಕೆ ನೀವು hair style, blouse, petticoat, sari, ಲಂಗ, ಚೂಡಿದಾರ್ ಏನು ಬೇಕಾದರೂ ಈ ಥರ ಆಪ್ಷನ್ಸ್ ಅಲ್ಲೇನಿರತ್ತೆ ಆ ಆಪ್ಷನ್ನ ನೀವು ಹಾಕಿ ಅದನ್ನು ಕ್ರಿಯೇಟ್ ಮಾಡಬಹುದು. ಒಂದು ಹೆಸರು ಕೊಟ್ಟೆ ಸೇವ್ ಮಾಡಬೇಕಾಗತ್ತೆ ನೀವು. ಆಮೇಲೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಕ್ಯಾರೆಕ್ಟರ್ ಬ್ಯಾಕ್ಗ್ರೌಂಡನ್ನ ಡೌನ್ಲೋಡ್ ಮಾಡಿಕೊಂಡ್ರಿ, ಕ್ಯಾರೆಕ್ಟರ್ನ ಡೌನ್ಲೋಡ್ ಮಾಡಿಕೊಂಡ್ರಿ, ಆಮೇಲೆ ಇಲ್ಲಿ ನಿಮಗೆ ಶೋ ಆಗುತ್ತೆ. ಈಗ ನೀವೇನು ಮಾಡ್ತೀರಾ, ಆ ವಿಡಿಯೋಗೆ ಏನೇನು ನೀವು ಆಡಿಯೋ ರೆಡಿ ಮಾಡ್ಕೊಂಡಿದ್ರೆ ಅದನ್ನು ಮಾತಾಡ್ತಾ ಹೋಗ್ತೀರಾ. ಇಲ್ಲ ನೀವು ವಿಡಿಯೋ ಆಲ್ರೆಡಿ ಇದೆ ಅಂತ ಹೇಳಿದ್ರೆ, ಅಂದರೆ ಆಡಿಯೋ ಮಾಡ್ಕೊಂಡಿರೋದಿದೆ ಅಂತ ಹೇಳಿದ್ರೆ ಅದು ಫಸ್ಟಿಗೆ ಒಂದು ಆಪ್ಷನ್ ಕೊಡ್ತಲ್ವ, ಸೊ ಆವಾಗ ಎಕ್ಸ್ಪೋರ್ಟ್ ಮಾಡ್ಕೋಬೋದಾಗಿತ್ತು. ಸೊ ಇಲ್ಲಿ ನಾನು ಯಾವತ್ತೂ ಆಡಿಯೋನ ಫಸ್ಟೇ ರೆಡಿ ಮಾಡಿ ಇಟ್ಕೊಳ್ಳಲ್ಲ, ಕ್ಯಾರೆಕ್ಟರ್ಗೆ ತಕ್ಕಂಗೆ ನಾನೇ ಆಡಿಯೋನ ಆ ವಿಡಿಯೋ ಮಾಡೋ ಟೈಮಲ್ಲಿ ಹಾಕ್ಕೊಳ್ತೀನಿ. ಸೊ ಇದಿಷ್ಟೇ. ಇದೇ ಥರ ಒಂದೊಂದೇ ಫೋಲ್ಡರ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಒಂದೇ ಪೇಜಲ್ಲಿ ಇಬ್ಬರಿಬ್ಬರು ಮಾತಾಡಿದ್ರೆ ಮಿಸ್ಟೇಕ್ ಆಗುತ್ತೆ, ಓವರ್ಲ್ಯಾಪ್ ಆಗಿಬಿಡುತ್ತೆ, ಒಬ್ಬರ ಮೇಲೆ ಒಬ್ಬರು ಮಾತಾಡ್ತಿದ್ದಾರೆ ಅನ್ನೋ ಥರ. ಸೊ ಅದು ಸರಿಯಾಗಿ ಬರೋದಿಲ್ಲ. ಸೊ ಈ ಥರ ಮಾಡಿಕೊಂಡು ಮತ್ತೆ ನಾನು ಫಸ್ಟಿನ ಥರನೇ ಎಕ್ಸ್ಪೋರ್ಟ್ ಅಂತ ಕೊಟ್ಟು ಅದು ಕಂಪ್ಲೀಟ್ ಆದಮೇಲೆ save to your gallery. So ನೀವೇನೇನು ಮಾಡಿರ್ತೀರ ಎಲ್ಲ ವೀಡಿಯೋಸು ಇಲ್ಲಿ ಇರುತ್ತೆ. ಸೊ ಇದಿಷ್ಟು ಆಗಿತ್ತು. So I hope it helps. ಇದು ನಾವು ನಡೆಸ್ತಿರುವಂತಹ ಒಂದು ಪುಟ್ಟ ಜರ್ನಿ, ನಿಮ್ಮ ಸಪೋರ್ಟ್ ಇರಲಿ.
ಕಂಡಿಲ್ಲ ಮಗ, ನಿಂಗೆ ಅರ್ಥ ಆಯ್ತಾ?
ಹಾ ಅಜ್ಜಿ, ನಂಗೆಲ್ಲ ಅರ್ಥ ಆಯ್ತಪ್ಪ.
ಹಂಗ್ರೆ ಹೋಯ್ ನಮ್ಮ ಕಾಂಬರೆ, ನಿಮಗೆಲ್ಲ ಅರ್ಥ ಆಯ್ತಲ್ದಾ? ಹಾಂ, ಅರ್ಥ ಆಯ್ತಂದೇಳಿ ಅನ್ಕೊಂಡಿದೆ. ಅರ್ಥ ಇಲ್ಲ ಅಂದರೆ ಕಮೆಂಟ್ ಉಂಟಲ್ದೆ, ಕಮೆಂಟ್ ಮಾಡಿ. ನಾ ಮತ್ತೆ ನನ್ನ ಪ್ರಯತ್ನ ಮಾಡ್ತೆ ಅಕ್ಕ. ಬರ್ತೆ ನಾನು. ಇಷ್ಟ ಆದರೆ ಒಂದು ಲೈಕ್ ಕೊಡಿನಿ, ಶೇರ್ ಕೂಡ ಮಾಡಿ ಅಕ್ಕ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬರ್ತೆ ನಾನು.